ಆತ್ಮೀಯ ಮುಖ್ಯ ಶಿಕ್ಷಕರಿಗೆ ಸಂತೋಷ ಶಿಕ್ಷಣಕ್ಕೆ ಸ್ವಾಗತ. ಆತ್ಮೀಯರೇ, MDMನಲ್ಲಿ ಅಟೆಂಡೆನ್ಸ್ ಹಾಕಲು ಹೋದಾಗ ನಮಗೆ ಅಟೆಂಡೆನ್ಸ್ ಕಾಲಮ್ ಫ್ರೀಸ್ ಆಗಿದ್ದು ಕಂಡುಬರುತ್ತದೆ. ಹಾಗಾದರೆ ಅಟೆಂಡೆನ್ಸ್ ಕಾಲಮ್ನಲ್ಲಿ ಅಟೆಂಡೆನ್ಸನ್ನು ಹೇಗೆ ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. MDM mobile ಅಪ್ಲಿಕೇಶನ್ನಲ್ಲಿ ಅಟೆಂಡೆನ್ಸ್ ಮತ್ತು ಬಿಸಿ ಊಟ ಮಾಹಿತಿಯನ್ನು ಎಂಟ್ರಿ ಮಾಡಲು ಬಹಳಷ್ಟು ಬದಲಾವಣೆಯನ್ನು ಕಾಣಬಹುದು. ನಾವು ಈ ಒಂದೇ ಆ್ಯಪ್ನಲ್ಲಿ ಅಟೆಂಡೆನ್ಸನ್ನು ಹಾಕಲು ಬರುವುದಿಲ್ಲ. ಆದ್ದರಿಂದ ನಾವು ಇನ್ನೊಂದು ಮೊಬೈಲ್ ಅಪ್ಲಿಕೇಶನನ್ನು ಬಳಸಬೇಕಾಗುತ್ತದೆ. ಅದು SATS. ನಾವು ಹಿಂದೆ ಕೊರೋನಾ ಟೈಮ್ನಲ್ಲಿ SATS mobile ಅಪ್ಲಿಕೇಶನ್ನಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ಗಳಿಗೆ ಯಾರು ಅಟೆಂಡ್ ಆಗಿದ್ದಾರೆ ಎಂಬುದನ್ನು ಎಂಟ್ರಿ ಮಾಡಲು ಬಳಸುತ್ತಿದ್ದೆವು. ಅದೇ ಅಪ್ಲಿಕೇಶನನ್ನು ಇವಾಗ ಬಳಸಿ ಅಟೆಂಡೆನ್ಸ್ ಹಾಕಬೇಕು. ಅಲ್ಲಿ ಹಾಕಿದಂಥ ಅಟೆಂಡೆನ್ಸ್ ನಮಗೆ ಇಲ್ಲಿ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತದೆ. ಹಾಗಾದರೆ ಅಟೆಂಡೆನ್ಸನ್ನು ಹೇಗೆ ಹಾಕಬೇಕು ಎನ್ನುವುದನ್ನು ನೋಡೋಣ ಬನ್ನಿ. ನೀವು ಪ್ಲೇಸ್ಟೋರ್ಗೆ ಹೋಗಿ SATS ಎಂದು ಟೈಪ್ ಮಾಡಿ SATS mobile ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಡೌನ್ಲೋಡ್ ಮಾಡಿದ ನಂತರ ಈ ರೀತಿ ಅದು ಲೋಗೋದೊಂದಿಗೆ ಇನ್ಸ್ಟಾಲ್ ಆಗುತ್ತದೆ. SATS ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮುಖಪುಟ ತೆರೆದುಕೊಳ್ಳುತ್ತದೆ. SATS, new school, pre primary school, school inspection. ನಾವು ಇಲ್ಲಿ ಮೊದಲನೇ ಬಾಕ್ಸ್ನಲ್ಲಿ SATS ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಶಾಲೆಯ SATS user name ಹಾಗೂ ಪಾಸ್ವರ್ಡ್ ಹಾಕಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಗಾಟ್ it ಮೇಲೆ ಕ್ಲಿಕ್ ಮಾಡಿರಿ. ನಮಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತದೆ. ನಾವು ಇಲ್ಲಿ ಡೇಟಾವನ್ನು ಸಿಂಕ್ ಮಾಡಬೇಕಾಗುತ್ತದೆ. ಸಿಂಕ್ ಮಾಡಲು ಬಲಗಡೆ ಮುಖಿಗಳ ಮೇಲೆ ಕ್ಲಿಕ್ ಮಾಡಿರಿ. ಸಿಂಕ್ ಡಾಟಾ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಡೌನ್ಲೋಡ್ ಮಾಸ್ಟರ್ ಮೇಲೆ ಕ್ಲಿಕ್ ಮಾಡಿರಿ. ಡೌನ್ಲೋಡ್ ಡೇಟಾ ಅದರ ಮೇಲೆ ಕ್ಲಿಕ್ ಮಾಡಿರಿ. ಡೇಟಾ ಡೌನ್ಲೋಡಿಂಗ್ ಕಂಪ್ಲೀಟೆಡ್ ಅದರ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಇವಾಗ ಬ್ಯಾಕ್ ಬನ್ನಿ. ನಾವು ಇಲ್ಲಿ ನಮ್ಮ ಶಾಲೆಯ ದಾಖಲಾತಿಯನ್ನು ಕಾಣಬಹುದು. ಇವಾಗ ಅಟೆಂಡೆನ್ಸನ್ನು ಫಿಲ್ ಮಾಡಲು ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಅಥವಾ ಸ್ಟೂಡೆಂಟ್ ಅಟೆಂಡೆನ್ಸ್ ಯಾವುದಾದ್ರೂ ಮೇಲೆ ಕ್ಲಿಕ್ ಮಾಡಿರಿ. ನಾನು ಇಲ್ಲಿ ಕೇವಲ ಒಂದನೇ ತರಗತಿಯನ್ನು ತೆಗೆದುಕೊಂಡು ಉದಾಹರಣೆಗಾಗಿ ತೋರಿಸುತ್ತೇನೆ. ಇದೇ ರೀತಿ ನೀವು ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳ ಅಟೆಂಡೆನ್ಸನ್ನು ಈ SATS mobile ಅಪ್ಲಿಕೇಶನ್ನಲ್ಲಿ ಹಾಕಬೇಕಾಗುತ್ತದೆ. ಇವಾಗ ಒಂದನೇ ತರಗತಿಯನ್ನು ತೆಗೆದುಕೊಳ್ಳೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಎರಡು ಆಪ್ಷನ್ಗಳು ಕಾಣಿಸುತ್ತವೆ. ಒಂದು ಇನ್ ಸ್ಕೂಲ್ ಪ್ರೆಮೈಸಿಸ್, ಆನ್ಲೈನ್. ನಾವು ಆಲ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ಗಳು ತೆರೆದುಕೊಳ್ಳುತ್ತವೆ, ಇನ್ ಪ್ರೆಮೈಸಿಸ್, ಆನ್ಲೈನ್. ನಾವು ಶಾಲೆಯಲ್ಲಿ ತರಗತಿಗಳನ್ನು ನಡೆಸುತ್ತಿರುವುದರಿಂದ ಇನ್ ಪ್ರೆಮೈಸಸ್ ಮೇಲೆ ಕ್ಲಿಕ್ ಮಾಡಿರಿ. ತರಗತಿಗೆ ಗೈರು ಆದ ಮಗುವಿನ ಮುಂದೆ ಅನ್ಟಿಕ್ ಮಾಡಿರಿ. ಮೇಲೆ ರೈಟ್ ಬಟನ್ ಇದೆ, ಆ ರೈಟ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಈಗ ನಾನು ಒಂದನೇ ತರಗತಿಯ ಅಟೆಂಡೆನ್ಸನ್ನು ಹಾಕಿದ್ದೇನೆ. ಇದೇ ರೀತಿ ನೀವು ಎಲ್ಲ ತರಗತಿಗಳ ಅಟೆಂಡೆನ್ಸನ್ನು ಹಾಕಬೇಕು. ಹಾಕಿದ ನಂತರ ನಾವು ಇಲ್ಲಿ ಸಿಂಕ್ ಮಾಡಬೇಕಾಗುತ್ತದೆ. ಸಿಂಕ್ ಮಾಡಲು ಮೇಲೆ ಮೂರು ಟಿಕ್ಕಿಗಳ ಮೇಲೆ ಕ್ಲಿಕ್ ಮಾಡಿರಿ. ಸಿಂಕ್ ಡೇಟಾ ಮೇಲೆ ಕ್ಲಿಕ್ ಮಾಡಿರಿ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿರಿ. ಅಪ್ಲೋಡ್ ಡಾಟಾ ಮೇಲೆ ಕ್ಲಿಕ್ ಮಾಡಿರಿ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಈ ರೀತಿ ಅಪ್ ಟು ಡೇಟ್ ಅಂತ ಗ್ರೀನ್ ಮಾರ್ಕ್ನಲ್ಲಿ ಬರುತ್ತದೆ. ಇವಾಗ SATS mobile ಅಪ್ಲಿಕೇಶನ್ನಲ್ಲಿ ಅಟೆಂಡೆನ್ಸನ್ನು ನಾವು ಸಿಂಕ್ ಮಾಡಿದ್ದೇವೆ. ನಂತರ ನಾವು SATS MDM mobile ಅಪ್ಲಿಕೇಶನ್ಗೆ ಬರಬೇಕಾಗುತ್ತದೆ. ಈಗ SATS MDM mobile ಅಪ್ಲಿಕೇಶನನ್ನು ಓಪನ್ ಮಾಡಿದ್ದೇವೆ. ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಒಂದನೇ ತರಗತಿಯನ್ನು ತೆಗೆದುಕೊಳ್ಳೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿರಿ. ನಾವಿಲ್ಲಿ ನೋಡಬಹುದು, ಆಗಲೇ ಇಲ್ಲಿ ಅಟೆಂಡೆನ್ಸ್ ಕಾಲಮ್ನಲ್ಲಿ ಫ್ರೀಸ್ ಆಗಿತ್ತು. ಇವಾಗ ರೈಟ್ ಮಾರ್ಕ್ ಬಂದಿದೆ. ಅಂದರೆ ಈ ಮಕ್ಕಳು ನಮ್ಮ ಶಾಲೆಗೆ ಇವತ್ತು ಹಾಜರಾಗಿದ್ದಾರೆ ಮತ್ತು ಅಟೆಂಡೆನ್ಸನ್ನು ಹಾಕಿದ್ದೇವೆ. ಹಾಗೂ ಈ ಮಕ್ಕಳು ಇವತ್ತು ಬಿಸಿ ಊಟವನ್ನು ಸ್ವೀಕರಿಸಿದ್ದರೆ ರೈಟ್ ಮಾರ್ಕ್ ಮಾಡಬೇಕು. ಹಾಲನ್ನು ಸ್ವೀಕರಿಸಿದ್ದರೆ ಹಾಲಿನ ಕಾಲಮ್ನಲ್ಲಿ ರೈಟ್ ಮಾರ್ಕ್ ಮಾಡಬೇಕು. ಈ ರೀತಿ ಪ್ರತಿ ಮಗುವಿನ ಮುಂದೆ ರೈಟ್ ಮಾರ್ಕ್ ಮಾಡಿ. ಬಲಗಡೆ ಮೇಲೆ ರೈಟ್ ಮಾರ್ಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿರಿ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಇವಾಗ ಮತ್ತೆ ನಾವು ಎಲ್ಲ ತರಗತಿಗಳ ಅಟೆಂಡೆನ್ಸನ್ನು ಇದೇ ರೀತಿಯಾಗಿ ಹಾಕಬೇಕಾಗುತ್ತದೆ. ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಇವಾಗ ಸಿಂಕ್ ಮಾಡಬೇಕು. ಸಿಂಕ್ ಮಾಡಿದ ನಂತರ ನಾವು SNF entry ಹಾಗೂ SNF ಪರ್ಚೇಸನ್ನು ಎಂಟ್ರಿ ಮಾಡಬೇಕಾಗುತ್ತದೆ. ಸಿಂಕ್ ಮಾಡಲು ಬಲಗಡೆ ಮೂರು ಟಿಕ್ಕಿಗಳ ಮೇಲೆ ಕ್ಲಿಕ್ ಮಾಡಿರಿ. ಸಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿರಿ. ಅಪ್ಲೋಡ್ ಡೇಟಾ ಅದರ ಮೇಲೆ ಕ್ಲಿಕ್ ಮಾಡಿರಿ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಹಾಗೂ ಮೊಟ್ಟೆ ಮತ್ತು ಬಾಳೆಯನ್ನು ಸ್ವೀಕರಿಸಿದ ಮಾಹಿತಿಯನ್ನು ಎಂಟರ್ ಮಾಡಲು SNF entry ಮೇಲೆ ಕ್ಲಿಕ್ ಮಾಡಿರಿ. ತರಗತಿಯನ್ನು ಸೆಲೆಕ್ಟ್ ಮಾಡಿರಿ. ಪ್ರತಿ ಮಗುವಿನ ಮುಂದೆ ಪ್ರೆಸೆಂಟ್ ಎಂದು ಇರುತ್ತದೆ. ನಾವು ಇಲ್ಲಿ ಎಗ್, ಬನಾನಾ ರೆಫ್ಯೂಸ್ಡ್, ಮಗು ಸ್ವೀಕರಿಸಿದ ಬಾಳೆಹಣ್ಣು ಅಥವಾ ಮೊಟ್ಟೆಯ ಮಾಹಿತಿಯನ್ನು ಇಲ್ಲಿ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ SNF attendance saved successfully ಎಂದು ಮೆಸೇಜ್ ಬರುತ್ತದೆ. ಈ ರೀತಿಯಾಗಿ ನಾವು ಪ್ರತಿದಿನ ಹಾಜರಾತಿಯನ್ನು ಎರಡು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಎಂಟ್ರಿ ಮಾಡಬೇಕಾಗುತ್ತದೆ. ಒಂದು SATS mobile application ಹಾಗೂ ಮತ್ತೊಂದು SATS MDM mobile application. ಈ ರೀತಿಯಾಗಿ ಅಟೆಂಡೆನ್ಸನ್ನು ನಾವು ಪ್ರತಿದಿನ ಹಾಕಲು ಇಲಾಖೆಯು ಆದೇಶಿಸಿರುತ್ತದೆ. ಆದ್ದರಿಂದ ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.